ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಸಿರಿ ಸಂಪದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡದ ಮೊಟ್ಟ ಮೊದಲ ಕೃತಿಯಾದ ಕವಿರಾಜ ಮಾರ್ಗದ ಬಗ್ಗೆ ಅಭ್ಯಾಸ ಮಾಡೋಣ. ಕನ್ನಡದ ಮೊಟ್ಟ ಮೊದಲ ಕೃತಿ ಈ ಕವಿರಾಜ ಮಾರ್ಗ ಕೃತಿಯಾಗಿದೆ. ಇದು ದಂಡಿಯ ಕಾವ್ಯದರ್ಶದ ಸ್ವತಂತ್ರ ಅನುವಾದ ಕೃತಿಯಾಗಿದೆ. ಇದೊಂದು ಅಲಂಕಾರ ಅಥವಾ ಲಕ್ಷಣ ಗ್ರಂಥ ಎಂದು ಕರೆಯುತ್ತೇವೆ. ಈ ಕವಿರಾಜ ಮಾರ್ಗದಲ್ಲಿ ಕನ್ನಡ ಗಬ್ಬಂಗಳೋಳ್ ನುಡಿಗೆಲ್ಲವಂ ಸಲ್ಲದೆ ಕನ್ನಡದೋಳ್ ಪುರಾಣ ಕವಿಗಳು ಪೂರ್ವಾಚಾರ್ಯರ್ ಪೂರ್ವ ಕಾವ್ಯ ರಚನೆಗಳು ಕವಿ ಋಷಭರ ಪ್ರಯೋಗಗಳು ಪರಮ ಕವಿ ಪ್ರಧಾನರ ಕಾವ್ಯಂಗಳು ಪುರಾಣ ಕಾವ್ಯ ಪ್ರಯೋಗ ಪ್ರಯೋಗದೋಳ್ ಪುರಾಣ ಕವಿ ಪ್ರಯೋಗವೀಲ ಸದ್ಗುಣೋದಯ ಎಂಬ ಪದವಾಕ್ಯಗಳು ಕನ್ನಡದಲ್ಲಿ ಕವಿರಾಜ ಮಾರ್ಗಕ್ಕಿಂತ ಪೂರ್ವದಲ್ಲೇ ಸಾಹಿತ್ಯ ಕೃಷಿ ವಿಪುಲವಾಗಿ ನಡೆದಿತ್ತೆಂಬುದನ್ನು ತೋರಿಸುತ್ತದೆ. ಅಂದರೆ ಕವಿರಾಜ ಮಾರ್ಗಕ್ಕಿಂತ ಮೊದಲೇ ಸಾಹಿತ್ಯ ಕೃಷಿ ಅನ್ನುವಂಥದ್ದು ವಿಪುಲವಾಗಿ ಬೆಳೆದಿತ್ತು ಎಂಬುದನ್ನು ಈ ಒಂದು ವಾಕ್ಯಗಳಿಂದ, ಪದಗಳಿಂದ ತಿಳಿದುಕೊಳ್ಳಬಹುದು. ಹೆಸರೇ ಹೇಳುವಂತೆ ಕವಿಗಳಿಗೆ ಮಾರ್ಗ ತೋರಿಸುವ ಕೃತಿ ಇದಾಗಿದೆ. ಕವಿಗಳಿಗಾಗಿ ಬರೆದ ಕೈಪಿಡಿಯಂತಿದೆ. ಈ ಕವಿರಾಜ ಮಾರ್ಗದ ಕೃತಿಯ ಕರ್ತೃವಿನ ಬಗ್ಗೆ ಸಾಕಷ್ಟು ಜಿಜ್ಞಾಸೆಗಳು ಇರುವುದನ್ನು ನೋಡ್ತೀವಿ. ಈ ಕವಿರಾಜ ಮಾರ್ಗವನ್ನು ಆಳವಾಗಿ ಅಧ್ಯಯನ ನಡೆಸಿದ ಎಂ ವಿ ಸೀತಾರಾಮಯ್ಯನವರು ಇದರ ಕರ್ತೃ ಶ್ರೀ ವಿಜಯ ಎಂದು ಹೇಳಿದ್ದಾರೆ. ಶ್ರೀ ವಿಜಯನು ರಾಷ್ಟ್ರಕೂಟರ ದೊರೆ ನೃಪತುಂಗನ ಆಸ್ಥಾನದ ಆಶ್ರಯದಲ್ಲಿ ಇದ್ದನೆಂದು ಹೇಳಿದ್ದಾರೆ. ಕವಿರಾಜ ಮಾರ್ಗದಲ್ಲಿ ಮೂರು ಪರಿಚ್ಛೇದಗಳಿವೆ. ಒಂದು ದೋಷಾನುವರ್ಣನ ನಿರ್ಣಯಂ, ಎರಡು ಅರ್ಥಾಲಂಕಾರ ಪ್ರಕರಣಂ, ಮೂರು ಶಬ್ದಾಲಂಕಾರ ಪ್ರಕರಣಂ. ಕನ್ನಡ ಸಂಸ್ಕೃತಿ ಮತ್ತು ಇತಿಹಾಸದ ಬಗ್ಗೆ ಮಾಹಿತಿ ನೀಡುವ ಮೊದಲ ಕೃತಿಯು ಈ ಕವಿರಾಜ ಮಾರ್ಗವಾಗಿದೆ. ಕರ್ನಾಟಕದ ಭೌಗೋಳಿಕ ವಿಚಾರವಾಗಿ ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಭಾವಿಸಿದ ಜನಪದಂ ವಸುಧಾವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅದರೊಳಗಂ ತಿಸುವಳಲ ಆ ವಿದಿತ ಮಹಾಕೋಪ ನಗರದ ಪುಲಿಗೆರೆಯ ಸದಾಭಿಸ್ತುತಮಂ ಪೊಕ್ಕುಂ ಪೊಕ್ಕುಂದದ ನಡುವನ ನಾಡೆ ಕನ್ನಡದ ತಿರುಳ್. ಅಂದರೆ ಈ ಒಂದು ಪದ್ಯದಲ್ಲಿ ದಕ್ಷಿಣದ ಕಾವೇರಿಯಿಂದ ಉತ್ತರದ ಗೋದಾವರಿವರೆಗೆ ನಮ್ಮ ಕನ್ನಡ ನಾಡು ಹರಡಿ ಹರಡಿತ್ತು ಎಂದು ಹೇಳಿ ಅಚ್ಚಗನ್ನಡ ಪ್ರದೇಶಗಳನ್ನು ಹೆಸರಿಸಿರುವನು. ತಿಸುವಳಲು, ಪಟ್ಟದಕಲ್ಲು, ಪುಲಿಗೆರೆ, ಲಕ್ಷ್ಮೇಶ್ವರ, ಕುಪ ಕೋಪಣನಗರ, ಕೊಪ್ಪಳ, ಪೊಕ್ಕುಂದ, ಮುಕ್ಕುಂದ ಈ ಆ ಮೂಲಕ ಆಂಧ್ರದ ಕೇಂದ್ರ ಭಾಗಗಳು ಕರ್ನಾಟಕಕ್ಕೆ ಸೇರಿತ್ತು ಎಂಬುದು ತಿಳಿದುಬರುತ್ತದೆ.
ಕನ್ನಡ ಜನರ ಗುಣ ಸ್ವಭಾವಗಳನ್ನು ಕವಿರಾಜಮಾರ್ಗ ನಮಗೆ ತಿಳಿಸಿಕೊಡುತ್ತಾರೆ. ಅಂದರೆ ಸುಭಟ್ಟರ್ಗಳ್, ಚೆಲ್ವರ್ಗಗಳ್, ಗುಣಗಳ್, ಅಭಿಮಾನಿಗಳ್, ಅತ್ಯುನ್ನರ್, ವಿವೇಕಿಗಳ್, ಈ ನಾಡವರ್ಗಳ್ ಎಂದಿದ್ದಾರೆ. ಅಲ್ಲದೆ ಕುರಿತೋದಯಂ ಎಂಬ ವಾಕ್ಯ ಜನಪದ ಸಾಹಿತ್ಯದ ಪ್ರಾಬಲ್ಯವನ್ನು ತೋರಿಸುತ್ತದೆ. ಸಂಸ್ಕೃತದಲ್ಲಿ ಇಲ್ಲದೆ ಚಿತ್ತಾಣ, ಬೆದಂಡೆ, ಛಂದೋ ರೂಪಗಳನ್ನು ಹೇಳಲಾಗಿದೆ. ಪ್ರತಿ ಪರಿಚ್ಛೇದದ ಅಂತ್ಯದಲ್ಲಿ ನೃಪತುಂಗ ದೇವಾನುಮತದೂಪೆ ಕವಿರಾಜಮಾರ್ಗ ಎಂಬ ವಾಕ್ಯವಿದೆ. ಕವಿರಾಜಮಾರ್ಗಕಾರ ಜೈನ ಮತೀಯನಾಗಿರ ನಾಗಿರಬೇಕೆಂಬ ನಂಬಿಕೆ ಇದೆ. ದುರ್ಗಸಿಂಹನ ಪಂಚತಂತ್ರದಲ್ಲಿ ಮೊದಲ ಬಾರಿಗೆ ಶ್ರೀ ವಿಜಯರ ಕವಿರಾಜಮಾರ್ಗ ಎಂದು ಹೇಳಲಾಗಿದೆ. ಚಿಟಗುಪ್ಪಿರವರು ನೃಪತುಂಗನೇ ರಚನಾಕಾರ ಎಂದಿದ್ದಾರೆ. ಪೂರ್ವಾಚಾರ್ಯರು ದೇಶೀಯನೇ ಖಂಡಪ್ರಾಸ ಮನತಿಶಯಮಿಂದೆಂದು ಯತಿಯಂ ಮಿಕ್ಕರ್ ಎಂಬ ಮಾತಿನ ಮೂಲಕ ಕನ್ನಡದ ಪೂರ್ವಾಚಾರ್ಯರು ಸಂಸ್ಕೃತ ಪ್ರಯೋಗ ನಿರಾಕರಿಸಿ ಖಂಡಪ್ರಾಸಕ್ಕೆ ಮಹತ್ವ ನೀಡಿದರೆಂದು ಹೇಳಲಾಗಿದೆ. ಈ ಒಂದು ಕವಿರಾಜ ಮಾರ್ಗವು ಒಂದು ಎರಡು ಪರಿಚ್ಛೇದಗಳ ಒಟ್ಟು ಪದ್ಯಗಳಲ್ಲಿ ಮೂರು ಅಥವಾ ನಾಲ್ಕು ಅಂಶ ಮೂಲದಿಂದ ಭಿನ್ನವಾಗಿದ್ದರೆ, ಮೂರನೇ ಪರಿಚ್ಛೇದದಲ್ಲಿ ಕಾವ್ಯಾದರ್ಶದ ಅನುಕರಣವು ಅನುಸರಣವು ಹೆಚ್ಚಿದೆ. ಒಟ್ಟು ಇನ್ನೂರ ಮೂವತ್ತೇಳು ಪದ್ಯಗಳಲ್ಲಿ ತೊಂಬತ್ತೆಂಟು ಸ್ವತಂತ್ರ ಪದ್ಯಗಳು, ಇಪ್ಪತ್ತೊಂದು ಮೂಲ ವ್ಯತ್ಯಾಸವುಳ್ಳ ಪದ್ಯಗಳು ಇವೆ. ಸಕದಮುಂ ಪಾಗದ ಮುಮ್ಮದಕ್ಕುಂ ಬಗೆದಂತೆ ಸಮರೆ ಪೇವಿಲ್ ಸಮಸಂಸ್ಕೃತಂಗಳೋಳ್ ತಳ್ತಮರ್ದಿರೆ ಕನ್ನಡದವರೆದು ಪೇಳ್ವೆ ನೆಗಳ್ದೆರ್ದ ಕನ್ನಡಂಗಳೋಳ್ ಅಗಣಿತ ಗುಣವಿದೀತ ಸಂಸ್ಕೃತೋಕ್ತ ಕ್ರಮಂ ಬಗೆದೊಂದು ಮಾಡೆ ಎಂಬ ವಾಕ್ಯಗಳ ಮೂಲಕ ಕನ್ನಡ ನುಡಿಗೆ ಹೊಂದಿಕೆಯಾಗುವಂತೆ, ತಲೆ ಹೊರೆಯಾಗದಂತೆ ಅನ್ಯದೇಶೀಯ ಪ್ರಯೋಗಿಸಬೇಕೆಂದಿದ್ದಾರೆ. ಇದೇ ರೀತಿ ಹರಿಸಮಾಸ ಮಾಡಿದರೆ ಹಾಲಿನಲ್ಲಿ ಮಜ್ಜಿಗೆಯ ಹನಿಗಳನ್ನು ಹಾಕಿದಂತಾಗುತ್ತದೆ ಎಂದಿದ್ದಾರೆ. ಅಷ್ಟರಸಾಶ್ರಯ ರಸವತ್ತ ಸ್ಮಾತಾಗಿರಂ ಎಂಬ ಎಂಟು ರಸಗಳ ಬಗ್ಗೆ ಮಾತ್ರ ಹೇಳಿದ್ದಾರೆ. ಧ್ವನಿ ಎಂಬುದಳಂ ಅಕ್ಕರಂ ಎಂಬುದು ಶ್ರೇಷ್ಠ ವಾಕ್ಯವಾಗಿದೆ. ಇದು ದಂಡಿ ಭಾಮಹ ರಿಬ್ಬರಲ್ಲಿಯೂ ದೊರೆಯದ ಸ್ವತಂತ್ರ ವಾಕ್ಯವಾಗಿದೆ. ಕಸವರಮೆಂಬುದು ನೆವೆ ಸೈರಿಸಲಾರ್ಪುಡೆ ಪರವಿಚಾರಂ ಧರ್ಮ ಮುಮಂ ಅಂದರೆ ಪರಮತವನ್ನು ಸಹಿಸುವುದಾದರೆ ಅದು ಚಿನ್ನದಂತಹ ಗುಣ ಎಂಬ ಮಾತು ಶ್ರೇಷ್ಠವಾದುದು. ಪಾಳೆ ನಿಲೆ ನೆಗಳೇ ಬಾಳ್ವಿದು ಬಾಳೆಂಬುದು ನಿಕ್ಕುವಂ ಅಂದರೆ ಕರ್ತವ್ಯ ಧರ್ಮ ನಿಲ್ಲುವಂತೆ ಮಾಡಿ ಬಾಳುವುದೇ ನಿಜವಾದ ಬಾಳು ಎಂಬ ಮಾತು ಕನ್ನಡಿಗರ ಕರ್ತವ್ಯ ಪ್ರಜ್ಞೆ ತೋರಿಸುತ್ತದೆ. ಶ್ರೀ ವಿಜಯರ ಕವಿ ಮಾರ್ಗಂ ಭಾವಿಪ ಕವಿಜನರ ಮನಕ್ಕೆ ಕನ್ನಡಿಯಂ ಕೈದೀಪಿಗೆಯಂ ಎಂಬ ಮಾತನ್ನು ದುರ್ಗಸಿಂಹ ಕವಿರಾಜ ಮಾರ್ಗದ ಮಹತ್ವದ ಬಗ್ಗೆ ಹೇಳಿದ್ದಾನೆ.
ಕವಿರಾಜ ಮಾರ್ಗ ಆವೃತ್ತಿಗೆ ಪೀಠಿಕೆ ಬರೆದ ಎಂ ವಿ ಸೀತಾರಾಮಯ್ಯನವರು ಕವಿರಾಜ ಮಾರ್ಗ ರಚನೆಯ ಕಾಲದಲ್ಲಿ ಅಂತೂ ಆತನ ಆತನು ಖಂಡಿತ ಜೈನ ಧರ್ಮ ಸ್ವೀಕರಿಸಿರಲಿಲ್ಲ ಎಂದು ಹೇಳಿದ್ದಾರೆ. ಕವಿರಾಜ ಮಾರ್ಗದ ಮೇಲೆ ಬರೆಯಲಾದ ಕೃತಿಗಳು: ಕವಿರಾಜ ಮಾರ್ಗ ವಿವೇಕ ಮುಳಿಯ ತಿಮ್ಮಪ್ಪಯ್ಯ, ಕವಿರಾಜ ಮಾರ್ಗ ಪರಿಸರದ ಕನ್ನಡ ಸಾಹಿತ್ಯ ಎಂ ಎಂ ಕಲಬುರ್ಗಿ, ಕವಿರಾಜ ಮಾರ್ಗದ ಕರ್ತೃ ಜಿ ವೆಂಕಟಸುಬ್ಬಯ್ಯ. ಕವಿರಾಜ ಮಾರ್ಗ ಕೃತಿಯ ಬಗ್ಗೆ ಕೇಳಲಾಗುವ ಪ್ರಶ್ನೆ ಪ್ರಶ್ನೋತ್ತರಗಳನ್ನು ತಿಳಿಸ್ತಾ ಇದ್ದೀನಿ. ಒಂದು, ಕವಿರಾಜ ಮಾರ್ಗವು ದಂಡಿಯ ಕಾವ್ಯಾದರ್ಶ ಡ್ಯಾಶ್ ರೂಪವಾಗಿದೆ. ಎ ಅನುವಾದ ರೂಪ, ಬಿ ಸ್ವತಂತ್ರ ಅನುವಾದ, ಸಿ ಕೆಲವೇ ಭಾಗ ಮಾತ್ರ, ಡಿ ಒಂದು ಭಾಗ. ಇದಕ್ಕೆ ಉತ್ತರ ಸ್ವತಂತ್ರ ಅನುವಾದ. ಅಂದರೆ ಕವಿರಾಜ ಮಾರ್ಗವು ದಂಡಿಯ ಸ್ವತಂತ್ರ ಅನುವಾದ ರೂಪವಾಗಿದೆ. ಕವಿರಾಜ ಮಾರ್ಗ ರಚನೆಗೆ ಪೂರ್ವದಲ್ಲಿ ಕನ್ನಡ ಸಾಹಿತ್ಯ ಇತ್ತು ಎಂಬ ವಿಚಾರವನ್ನು ಸಮರ್ಪಿಸುವ ಯಾವ ಪದ ಕವಿರಾಜ ಮಾರ್ಗದಲ್ಲಿಲ್ಲ? ಇದಕ್ಕೆ ಉತ್ತರ ಮುನ್ನಿನ ಕಬ್ಬಮೆಲ್ಲವಂ ಮಿಕ್ಕಿ ಮೆಟ್ಟಿದವು. ಪ್ರಶ್ನೆ ಸಿ ಆನ್ಸರ್. ಮೂರನೇದು, ಕವಿರಾಜ ಮಾರ್ಗ ಕೃತಿಯ ಕರ್ತೃ ಶ್ರೀ ವಿಜಯನೇ ಎಂದು ಹೇಳಿದವರು ಯಾರು? ಎಂ ವಿ ಸೀತಾರಾಮಯ್ಯನವರು. ನಾಲ್ಕನೇದು, ಕನ್ನಡ ಕನ್ನಡ ಸಂಸ್ಕೃತಿ ಇತಿಹಾಸದ ಬಗ್ಗೆ ಮಾಹಿತಿ ನೀಡುವ ಮೊದಲ ಕನ್ನಡ ಕೃತಿ ಯಾವುದು? ಎ ಕವಿರಾಜ ಮಾರ್ಗ ಆನ್ಸರ್. ಐದನೇದು, ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡದ ಕನ್ನಡದೋಳ್ ಎಂಬ ವಾಕ್ಯ ಡ್ಯಾಶ್ ಸೂಚಿಸುತ್ತದೆ. ಅದಕ್ಕೆ ಆನ್ಸರು ಉತ್ತರ ಕನ್ನಡ ನಾಡು ಆಂಧ್ರ ಪ್ರದೇಶವನ್ನು ಒಳಗೊಂಡಿತ್ತು. ಪ್ರಶ್ನೆ ಆರು, ಕುರಿತೋದಯಂ ಕಾವ್ಯಪ್ರಯೋಗ ಮತಿಗಳ್ ಎಂಬ ವಾಕ್ಯ ಈ ಕೆಳಗಿನ ಕನ್ನಡಿಗರ ಯಾವ ಗುಣ ತೋರಿಸುವುದಿಲ್ಲ? ಉತ್ತರ ಎ ಜನಪದ ಸಾಹಿತ್ಯ ಮೇಲಿನ ಹಿಡಿತ. ಶ್ರೀ ವಿಜಯನೇ ಕವಿರಾಜ ಮಾರ್ಗದ ಕರ್ತೃ ಎಂಬ ಮಾತನ್ನು ಯಾವ ಕೃತಿ ಮೊದಲ ಬಾರಿಗೆ ಹೇಳಿದೆ? ಪಂಚತಂತ್ರ. ಡಿ ಪಂಚತಂತ್ರ ಉತ್ತರ. ಎ ಪ್ರಶ್ನೆ ಎಂಟು, ಪೂರ್ವಾಚಾರ್ಯರ್ ದೇಶೀಯ ನರಿಸಿ ಡ್ಯಾಶ್ ಎಂಬ ವಾಕ್ಯ ಬಳಸಿದವರು ಯಾರು? ಉತ್ತರ ಸಿ ಶ್ರೀ ವಿಜಯ. ಪ್ರಶ್ನೆ ಒಂಬತ್ತು, ಕವಿರಾಜ ಮಾರ್ಗದ ಎಷ್ಟನೇ ಪರಿಚ್ಛೇದದಲ್ಲಿ ದಂಡಿಯ ಅನುಕರಣೆ ಹೆಚ್ಚಾಗಿದೆ? ಉತ್ತರ ಸಿ ಮೂರನೇ ಪರಿಚ್ಛೇದ.
ಪ್ರಶ್ನೆ ಹತ್ತು, ಹರಿಸಮಾಸ ಮಾಡಿದರೆ ಹಾಲಿನಲ್ಲಿ ಮಜ್ಜಿಗೆ ಸೇರಿಸಿದಂತಾಗುತ್ತದೆ ಎಂದವರು ಯಾರು? ಉತ್ತರ ಬಿ ಶ್ರೀ ವಿಜಯ. ಶ್ರೀ ವಿಜಯ ಹೇಳಿರುವ ರಸಗಳ ಸಂಖ್ಯೆಗಳ ಸಂಖ್ಯೆ ಎಷ್ಟು? ಉತ್ತರ ಎ ಎಂಟು. ಎಂಟು ರಸಗಳ ಬಗ್ಗೆ ಶ್ರೀ ವಿಜಯ ತಿಳಿಸಿದ್ದಾರೆ. ಪ್ರಶ್ನೆ ಹನ್ನೆರಡು, ಧ್ವನಿ ಎಂಬುದಲಂಕಾರ ಈ ವಾಕ್ಯ ಬಳಸಿದವರು ಯಾರು? ಉತ್ತರ ಸಿ ಶ್ರೀ ವಿಜಯ. ಪ್ರಶ್ನೆ ಹದಿಮೂರು, ಕಸವರಮೆಂಬುದು ನೆರೆ ಸೈರಿಸಲಿರ್ಪೊಡೆ ಪರವಿಚಾರಂ ಧರ್ಮಮುಮ ಧರ್ಮ ಮುಯಂ ಈ ವಾಕ್ಯ ನೀಡಿದವರು? ಉತ್ತರ ಎ ಶ್ರೀ ವಿಜಯ. ಎಲ್ಲರಿಗೂ ಧನ್ಯವಾದಗಳು.